ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನಾನಿವತ್ತು ನಿಮಗೆ ಹೇಳ್ಕೊಡೋಕೆ ಬಂದಿದ್ದೀನಿ Aloo paratha ಹೇಗೆ ಮಾಡೋದು ಅಂತೇಳಿ. ಇದು ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ತಿನ್ನೋಕ್ಕೂ ಕೂಡ ಭಾರಿ ಚೆನ್ನಾಗಿರ್ತವೆ. ಪಲ್ಯ ಬೇಕು ಅಂತ ಏನಿಲ್ಲ, ಸಾಸ್ ಅಥವಾ ಇದೆಂಥದ್ದು ಬೆಣ್ಣೆ ತುಪ್ಪ ಹಾಕ್ಕೊಂಡು ಕೂಡ ತಿನ್ಬೋದು. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟನ್ನು ಬಳಸ್ಬಿಟ್ಟು ಮಾಡ್ತಕ್ಕಂಥದ್ದು ಇದು. ನೀವು ಖಂಡಿತ ಇದನ್ನೊಂದು ಸಲ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಇದನ್ನು ಮಾಡೋದು ಕೂಡ ತುಂಬ ಸುಲಭ ಇದೆ. ಇದನ್ನು ನೀವು ಹೇಗೆ ಮಾಡೋದು ಅಂತೇಳಿ ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬರ್ರಿ, ಇದಕ್ಕೇನೆಲ್ಲ ಬೇಕು ಅಂತೇಳಿ ನಾನು ನಿಮ್ಗೆ ಇವಾಗ ಹೇಳ್ತೀನಿ. ಇಲ್ಲಿ ನೋಡಿ, ಸಣ್ಣ ಬಟ್ಲಲ್ಲಿ, ಸಣ್ಣ ಬಟ್ಲು ಅಂದರೆ ಮೀಡಿಯಮ್, ಒಂದು ದೊಡ್ಡ ದೊಡ್ಡ ಸೈಜ್ದು ಈರುಳ್ಳಿನ ಸಣ್ಣ ಕೆಚ್ಚಿಟ್ಕೊಂಡಿದ್ದೀನಿ. ಗರಂ ಮಸಾಲ, ಖಾರದ ಪುಡಿ, ಅರಿಶಿನ ಪುಡಿ, ಚಾಟ್ ಮಸಾಲ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಈ ಮಸಾಲೆಗಳೆಲ್ಲ ಅರ್ಧ ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಹಾಗೆ ಒಂದು 3 ಆಲೂಗಡ್ಡೆ ಮೀಡಿಯಮ್ ಸೈಜ್ ನಾವು ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಸಿಮ್ಮಲ್ಲಿ 4 ವಿಸಿಲ್ ಹಾಕಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಗಟ್ಟಿಯಾಗಿ ಕಲಿಸ್ಕೋಬೇಕು, ತೀರಾ ತೆಳ್ಳು ಕಲಿಸ್ಕೋಬಾರ್ದು. ಗಟ್ಟಿಯಾಗಿ ಕಲಸಿ ಇಟ್ಟಿರ್ತಕ್ಕಂಥ ಚಪಾತಿ ಹಿಟ್ಟು. ನಾನಿಲ್ಲಿ ಆ ಬೇಯಿಸಿರ್ತಕ್ಕಂಥ ಆಲೂಗಡ್ಡೆನ ನೀಟಾಗಿ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಯಾವುದೇ ಗಂಟುಗಳು ಇಲ್ಲದೆ ಇರೋ ಥರ ನೀವು ಕೈಯಲ್ಲೇ ಬೇಕಾದರೂ ಕೂಡ ಮ್ಯಾಶ್ ಮಾಡ್ಕೋಬೋದು, ಅಥವಾ ನಿಮ್ಮಲ್ಲಿ ಏನಾದರೂ ಆ ಥರ ಮ್ಯಾಶ್ ಮಾಡ್ಕೊಳ್ಲಿಕ್ಕೆ ಏನಾದರೂ ಆ ಥರದ್ದೊಂದು ಇದು ಬರುತ್ತಲ್ಲ, ಅದು ಮ್ಯಾಶರ್ ಏನೋ ಒಂದು ಅದಿದ್ದರೆ ಅದರಲ್ಲೂ ಕೂಡ ಮಾಡ್ಕೋಬೋದು. ಗಂಟುಗಳು ಇರಬಾರ್ದು ಅಷ್ಟೇ. ನೀಟಾಗಿ ಕೈಯಲ್ಲಿ ಕೂಡ ಹಿಂಗೆ ಕಿವುಚಿದ್ರೆ ಅವು ಗಂಟೆಲ್ಲ ನೀಟಾಗಿ ಹೋಗಿ ಗಂಧಾದಂಗೆ ಆಗುತ್ತೆ. ಚೆನ್ನಾಗಿ ಈ ಥರ ಎಲ್ಲ ಮಾಡ್ಕೊಳ್ರಿ. ನಾನು ಏನು ತೋರಿಸ್ತಾ ಇದ್ದೀನಿ ಹಿಂಗೆ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ರಿ. ಆಮೇಲಿಂದ ಇದಕ್ಕೇನೆಲ್ಲ ಹಾಕೋಬೇಕು ಅಂತೇಳಿ ನಾನು ನಿಮಗೆ ತೋರಿಸ್ತಿದ್ದೀನಿ, ಬನ್ನಿ. ಇದಕ್ಕೆ ಒಂದು ಬಟ್ಲು ಈರುಳ್ಳಿ, ಅಂದರೆ ದೊಡ್ಡ ದೊಡ್ಡ ಸೈಜಿಂದ ಈರುಳ್ಳಿ ತೊಗೊಂಡು ಸಣ್ಣಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಸಣ್ಣಕ್ಕೆ ಹೆಚ್ಕೊಂಡು ಹಾಕೋತಾ ಇದ್ದೀನಿ. ಆಮೇಲಿಂದ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ ಅದನ್ನು ಹಾಕ್ಕೊಳ್ಳಿ. ಈಗ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು. ಆಮೇಲೆ ಅರ್ಧ ಟೇಬಲ್ ಸ್ಪೂನು ಅಚ್ಚ ಖಾರದ ಪುಡಿ, ಆಮೇಲಿಂದ ಸ್ವಲ್ಪ ಅರಿಶಿಣ, ಆಮೇಲೆ ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ, ಆಮೇಲೆ ಅರ್ಧ ಟೇಬಲ್ ಸ್ಪೂನ್ ಚಾಟ್ ಮಸಾಲ. ಚಾಟ್ ಮಸಾಲ ಅಂತೇಳಿ ಸಿಗುತ್ತೆ ಅಂಗಡಿನಲ್ಲಿ, ಸಿಕ್ಕಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಸ್ಕಿಪ್ ಮಾಡ್ಬೋದು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಆಲೂಗಡ್ಡೆ ಬೇಯಿಸ್ಕೊಳ್ಳುವಾಗಲೂ ಕೂಡ ಚೂರು ಉಪ್ಪು ಹಾಕೋಬೇಕು ನಾವು. ಈಗ ಇದನ್ನೆಲ್ಲದನ್ನು ನೀಟಾಗಿ ಗಡ ಗರ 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 ಎಲ್ಲ ಮಿಕ್ಸ್ ಮಾಡ್ಕೊಬಿಡ್ರಿ, ನೀಟಾಗಿ ಮ್ಯಾಶ್ ಮಾಡ್ಕೊಳ್ರಿ. ಅಲ್ಲೊಂದು ಇಲ್ಲೊಂದು ಏನಾದ್ರು ಗಂಟು ಉಳ್ಕೊಂಡಿದ್ರೆ ಅದನ್ನು ಹಂಗೆ ಹತ್ತಂಡಿ ಮಾಡಿಬಿಡ್ರಿ. ನೀಟಾಗಿ ನುಣ್ಣಗೆ ಮಾಡ್ಕೋಬೇಕು ಇದನ್ನ. ನುಣ್ಣಗೆ ಅಂದರೆ ಆಲೂಗಡ್ಡೆ ನುಣ್ಣಗಾಗಿರಬೇಕು ಅಂತ ಹೇಳ್ತಾ ಇರೋದು. ಅವೇನಾದ್ರು ಹಂಗೆ ಗಂಟು ಗಂಟಿದ್ರೆ ಒಸಿಬೇಕಾರೆ, ಪರಾಟ ಒಸಿಬೇಕಾರೆ ಕಿತ್ತೋಗ್ತವೆ ಅಂತೇಳಿ ನೀಟಾಗಿ ಮಾಡಿಕೊಂಡು ಇದನ್ನು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಮಾಡ್ಕೊಳ್ಳಿ. ನಾವು ಎಷ್ಟು ಉಂಡೆ ತೊಗೋತೀವೋ ಅಷ್ಟೇ ಗಾತ್ರದ ಗೋಧಿ ಹಿಟ್ಟನ್ನು ಕೂಡ ತೊಗೋಬೇಕಾಗುತ್ತೆ.
ಈ ಥರ ಉಂಡೆಗಳು ಮಾಡ್ಕೊಂಡು ಒಂದು ತಟ್ಟೆಗೆ ಇಟ್ಕೊಳ್ಳಿ. ಆಮೇಲೆ ನೋಡಿ, ನೀವು ಏನು ಮಾಡ್ತೀರಪ್ಪ ಅಂತಂದರೆ ಇದನ್ನೆಲ್ಲ ಮಿಕ್ಸ್ ಮಾಡಿದಾದ್ಮೇಲೆ, ಈರುಳ್ಳಿ ಮಿಕ್ಸ್ ಮಾಡಿದಾದಮೇಲೆ ಒಂದು ಅರ್ಧ ಗಂಟೆಲೆಲ್ಲ ಮಾಡಿದರೆ ಒಳ್ಳೇದು. ಆಮೇಲೆ ಈರುಳ್ಳಿ ಹಂಗೆ ಬಿಟ್ಟಿದ್ರೆ ಈರುಳ್ಳಿಲಿ ನೀರಿನಂಶ ಇರುತ್ತಲ್ಲ, ಅದು ನೀರಿನಂಶ ಬಿಟ್ಕೊಂಡು ಇದನ್ನು ತೆಳ್ಳಗಾಗೋದ್ರಿಂದ ಮತ್ತೆ ಉಜ್ಕೊಳಕ್ಕೆ ನಿಮಗೆ ಸಮಸ್ಯೆ ಆಗ್ಬೋದು. ಅದಕ್ಕೆ ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಿದಾದಮೇಲೆ ಆವಾಗಲೇ ಮಾಡಿಟ್ಕೊಬಿಡಿ. ಲೇಟಾಗಿ ಮಾಡ್ತೀರಾ ಅಂತಂದರೆ ನೀರು ಹೊಡೆದ್ಬಿಟ್ರೆ ಅದು ಮತ್ತಿನ್ನು ತೆಳ್ಳಗಾಗುತ್ತೆ, ನಿಮಗೆ ಉಜ್ಕೊಳಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಬರೀ ಇದನ್ನ ಹೆಂಗೆ ಉಜ್ಕೊಳೋದು, ಹೆಂಗೆ ಒಸೆಯೋದು ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಭಾರಿ ಅಂದರೆ ಭಾರಿ ಈಸಿ. ಹಗ್ಗ ಹಿಗ್ಗನ್ನಷ್ಟೊತ್ತಿಗೆ ವಸ್ತು aloo paratha ಮಾಡೇ ಬಿಡ್ತೀರ ನೀವು. ಒಂದು ಚಪಾತಿ ಮಣೆ ತೊಗೊಂಡು ನಾನಿಲ್ಲಿ ಯಾವ ಸೈಜ್ಗೆ ಇದು ತೊಗೊಂಡಿದ್ದೀನೋ ಆಲೂಗಡ್ಡೆ ಮಿಕ್ಸ್ ಮಾಡಿದ್ದೀವಲ್ಲ ಅದನ್ನು ಅದೇ ಗಾತ್ರಕ್ಕೆ ಚಪಾತಿ ಹಿಟ್ಟು ಕೂಡ ತಗೋತಾ ಇದ್ದೀನಿ. ಆಮೇಲೆ ಅದರಿಂದ ಸ್ವಲ್ಪ ತೆಗಿತೀನಿ, ಎಕ್ಸ್ಟ್ರಾ ಉಳಿದಿದ್ದನ್ನು ತೆಗೆದ್ಬಿಟ್ಟು ಅದಕ್ಕೆ ಹಾಕೋತೀನಿ. ಮತ್ತು ಅಷ್ಟೇ ಸೈಜಿಗೂ ಹಿಟ್ಟನ್ನು ತಗೊಳ್ರಿ. ಏನು ಚಪಾತಿ ಇದ್ದಂಗೆ ಅಷ್ಟೇ ಒಳಗಡೆ ಸ್ಟಫಿಂಗ್ ಮಾಡ್ತೀವಿ, ಏನಿಲ್ಲ. ತಿನ್ನೋಕ್ಕೊಂಥರ ಯಾವಾಗಾರ ತಿನ್ನೋ ಕಸ ಒಂಥರ ಇಂಥವು ಯಾವಾಗಾರ ಹೊಸ ಹೊಸ ರುಚಿಗಳ ಮಾಡ್ಕೊಂಡು ತಿನ್ನೋದ್ರಿಂದ ಒಂದೇ ಥರ ತಿಂದು ನಾಲಿಗೆ ಕೆಟ್ಟಿರುತ್ತೆ, ಬೇಜಾರಾಗಿರುತ್ತೆ. ಇಂಥವು ಕಲಿಯೋದ್ರಿಂದ ಮನಸ್ಸಿಗೂ ಒಂಥರ ಖುಷಿ, ನಾಲಿಗೆಗೂ ಒಂಥರ ರುಚಿ. ಹಂಗಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ನೀವು ಮಾಡಿ ನೋಡಿರಿ, ಭಾರಿ ಚೆನ್ನಾಗಿರುತ್ತೆ. ಇಷ್ಟಾಗಲೇ ಉಜ್ಕೊಂಡು ಅದೇನಿದೆ ಆಲೂಗಡ್ಡೆ ಇದು ಅದನ್ನಿದ್ರೊಳಗೆ ಇಟ್ಬಿಟ್ಟು ಏನು ಹೋಳಿಗೆ ಹೆಂಗೆ ತುಂಬ್ತೀವಲ್ಲ ಒಬ್ಬಟ್ಟಿಗೆ ಅದೇ ಥರ ನೀಟಾಗಿ ತುಂಬಿಟ್ಕೊಂಡು ಚಪಾತಿ ಉಜ್ಜಿದಂಗೆ ಉಜ್ಜೋದು, ಜಾಸ್ತಿ ಒತ್ತಬಾರ್ದು, ನಿಧಾನಕ್ಕೆ ಉಜ್ಕೊಂತ ಬರ್ಬೇಕು. ಹಿಂಗೆಲ್ಲ ಮಾಡ್ಕೊಂಡು ಅದನ್ನೆಲ್ಲ ಕೂಡಿಸ್ಕೊಳ್ರಿ. ಸೇಮ್ ಒಬ್ಬಟ್ಟಿಗೆ ಹೆಂಗೆ ಮಾಡ್ಕೊತೀರ ಹಂಗೇನೆ. ಎಕ್ಸ್ಟ್ರಾ ಬರುತ್ತಲ್ಲ ಅದು, ಆ ಹಿಟ್ಟನ್ನು ಕಿತ್ತು ಅದೇ ಬಾಣಲೆಗೆ ಹಾಕ್ಬಿಡ್ರಿ. ನೆಕ್ಸ್ಟು ಇನ್ನೊಂದಕ್ಕೆ ಅದನ್ನೇ ತೊಗೊಂಡ್ರಾಗುತ್ತೆ. ನೀಟಾಗಿ ಹಿಂಗೆಲ್ಲ ಅಂಟಚ್ಕೊಬಿಡ್ರಿ, ಇದಕ್ಕೆ ಬಾಯಿ ಬಿಟ್ಕೋಬಾರ್ದು ಅಂತ ನೀಟಾಗಿ ಅಂಟಚ್ಚಿ ನಾನು ಹಿಂಗೆ ಹೆಂಗೆ ತೋರಿಸ್ತೀನಿ, ನಿಧಾನಕ್ಕೆ ಹಂಗೆ ನೋಡ್ಕೊಂಡು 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 ಹಂಗೆ ಉಜ್ಜಿರಿ. ತುಂಬ ತೆಳ್ಳಗೇನು ಮಾಡೋಕ್ಕೆ ಹೋಗ್ಬೇಡ್ರಿ, ನಿಮಗೆ ಗೊತ್ತಾಗುತ್ತಲ್ವ ಒಂದು ಇದ್ರ ತನಕ ನೀಟಾಗಿ ಉಜ್ಕೊಳ್ರಿ. ಆಮೇಲಿಂದ ಏನೇ ಹೇಳಬೇಕು ಅಂತಂದರೆ ನನಗೆ ಮರ್ತೇ ಹೋಯ್ತು, ಏನಪ್ಪ ಅದು, ಏನೋ ಹೇಳಬೇಕು ಅಂತಲೇ. ಇನ್ನೊಂದು, ನಿಮ್ಗೇನಾದರೂ ಫಸ್ಟ್ ಟೈಮ್ ಮಾಡ್ತಿದ್ದೀರಾ ಅಂತಂದರೆ ಈರುಳ್ಳಿನ ಚಾಪರಲ್ಲಿ ಸಣ್ಣದಾಗಿ ಚಾಪ್ ಮಾಡ್ಕೊಬಿಡಿ. ಯಾಕಂದರೆ ನಿಮಗೆ ಸ್ವಲ್ಪ ಅದನ್ನು ಇದನ್ನ ಉಜ್ಜೋದಕ್ಕೆ ಕಷ್ಟ ಆಗ್ಬೋದು ನಿಮಗೆ. ಸ್ವಲ್ಪ ಹಂಗೆ ಹೆಚ್ಚಿಟ್ಕೊಂಡ್ರೆ, ಹೆಂಗೆ ಹೆಚ್ಚಿದ್ರು ಕೂಡ ಒಂಚೂರು ದೊಡ್ಡ ದೊಡ್ಡ ಹಂಗೆ ಒಂದು ಕಳ್ಳ ಮಿಳ್ಳ ಉಳ್ಕೊಂಡಿರ್ತಾವಲ್ಲ, ಹಂಗಾಗಿ ಹೇಳ್ತಿರೋದು. ಹಂಗಾಗಿ ನೀವು ಚಾಪರಲ್ಲಿ ಚಾಪ್ ಮಾಡ್ಕೊಂಡ್ರೆ ಎಲ್ಲ ಒಂದೇ ಸಮಕ್ಕಿರೋದ್ರಿಂದ ನಿಮಗೇನು ಕಷ್ಟನೇ ಆಗಲ್ಲ. ಈಸಿಯಾಗಿ ಹಂಗೆ ಒಂದೇ ಬೆರಳಾಗಿ ಉಜ್ಜಿರೋ ಉಜ್ಜಿತ್ತಾರೆ ಹಂಗೆ ಬಂದುಬಿಡ್ತಾವೆ ನೋಡಿರಿ. ಅದಕ್ಕೆ ಏನು ಹೇಳ್ತಾ ಇದ್ದೀನಪ್ಪ ಅಂದರೆ ಚಾಪರಲ್ಲಿ ಬೇಕಾದ್ರೆ ಚಾಪ್ ಮಾಡ್ಕೊಂಡು ಕೂಡ ನೀವು ಬಳಸ್ಕೋಬೋದು. ಇದಕ್ಕೆ ಫಸ್ಟ್ ಟೈಮ್ ಮಾಡ್ತಾಯಿದ್ರೆ ನಿಮ್ಗೆ ಅಲ್ಲಿ ಈಗಾಗಲೇ ರೂಢಿ ಇದೆ ಅಂದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ತೀರ. ನೀಟಾಗಿ ಹಿಂಗೆ ಜಾಸ್ತಿ ಒತ್ತಿ ಉಜ್ಕೋಬೇಡ್ರಿ, ನೀಟಾಗಿ ನಿಧಾನಕ್ಕೆ ನಿಧಾನಕ್ಕೆ ಉಜ್ಸೋ ಚೂರು ಹಿಟ್ಟು ಹಾಕ್ಕೊಂಡು ಉಜ್ಕೊಳ್ರಿ. ಏನು ಅವೇನು ಕಿತ್ತೋಗೋದಿಲ್ಲ, ಚಪಾತಿ ಹೆಂಗಿರ್ತವೆ ಹಂಗೆ ನೋಡಿರಿ, ಕೈಯಾಗ ತಗೊಂಡ್ರು ಹಂಗೆ ಇರ್ತವೆ, ಅವೇನು ಮತ್ತೆ ಹರಿಯಲ್ಲ ಪರಿಯಲ್ಲ, ಚೆನ್ನಾಗಿ ಬರ್ತವೆ.
ತಿನ್ನೋಕ್ಕೆ ಭಾರಿ ಚೆನ್ನಾಗಿರ್ತವೆ. ಈ ಟೊಮೆಟೊ ಸಾಸ್ ಆಗ್ಬೋದು, ಇಲ್ಲ ಬೆಣ್ಣೆ ಬಿಸಿ ಬಿಸಿ ಇದ್ದಾಗ ಮ್ಯಾಲೆ ತುಪ್ಪ ಒಂಚೂರು ಬೆಣ್ಣೆ ಹಾಕ್ಕೊಂಡು ಹಂಗೆ ತಿನ್ಬೋದು. ಇದು ನಮ್ಮ ಕಡೆ ಸ್ವಲ್ಪ ಕಡಿಮೆನೇ ಮಾಡೋದು, ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಮಾಡ್ತಾರೆ ಅನ್ಸುತ್ತೆ ಇವನ್ನೆಲ್ಲ. ಬಟ್ ನನಗೆ ಇಷ್ಟ, ಯಾವಾಗಾದ್ರೂ ಹಿಂಗೆ ಆಲೂಗಡ್ಡೆ ಇದ್ದಾಗ ಪಲ್ಯ ಗಿಲ್ಯ ಮಾಡ್ಕೊಳಕ್ಕೆ ಬೇಜಾರಾದಾಗ ಇಂಥ ಮಾಡ್ಕೊಂಡು ಒಂಚೂರು ಮ್ಯಾಲೆ ತುಪ್ಪ ಉದುರಿಸ್ಕೊಂಡು ತಿಂದು ನಡಿ ಅಂತ ಅಂತೀವಿ ಅಷ್ಟೆ ನಾವು. ಚೆನ್ನಾಗಿರ್ತವೆ, ಏನು ಕಲಿಯೋಕ್ಕೇನು ಅದೇನು ಇದಲ್ಲಲ್ಲ. ಹಂಗಾಗಿ ಹಂಚನ್ನ ಚೆನ್ನಾಗಿ ಕಾಸ್ಕೋಬೇಕು. ಹಂಚು ಚೆನ್ನಾಗಿ ಕಾದ್ಮೇಲೆ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಆಮೇಲಿಂದ ನೀಟ್ ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೋಬೇಕು. ನೀವು ಬೇಕು ಅಂದರೆ ಎಣ್ಣೆ ಆದರೂ ಹಾಕ್ಕೊಳ್ರಿ, ತುಪ್ಪ ಆದರೂ ಹಾಕ್ಕೊಳ್ಳಿ, ಬೆಣ್ಣೆ ಆದರೂ ಹಾಕ್ಕೊಳ್ಳಿ ಬೇಯಿಸ್ಬೇಕಾದ್ರೆ. ನಾನಿಲ್ಲಿ ಸ್ವಲ್ಪ ಎಣ್ಣೆನೇ ಹಾಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ನೀಟಾಗಿ ಅರ್ಗೆಲ್ಲ ಚೆನ್ನಾಗಿ ಬೇಯಂಗೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೀವು ಇದೇ ಥರ ಬೇಯಿಸ್ಕೊಳ್ರಿ, ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ನೀಟಾಗಿ ಎರಡು ಸೈಡಲ್ಲೆಲ್ಲ ಅದು ಗ್ಯಾಸ್ ಉರಿ ಏನಾಗುತ್ತಪ್ಪ ಅಂದರೆ ನಡುವೂತ ಉರಿಯೋದ್ರಿಂದ ಸೈಡ್ನಾಗ ಹಂಚು ಚೆನ್ನಾಗಿ ಕಾದಿರಲ್ಲ. ಹಂಗಾಗಿ ಏನು ಮಾಡಬೇಕಪ್ಪ ಅಂದರೆ ಎಲ್ಲ ಸೈಡೆಲ್ಲ ನೀಟಾಗಿ ನಡುವೆ ಬರೋ ಥರ ಮಾಡ್ಕೊಂಡು ಎಲ್ಲ ನೀಟಾಗಿ ಬೇಯಿಸ್ಕೋಬೇಕು ಸೈಡ್ಗಳು. ಎರಡನೇ ತೋರಿಸ್ತಾ ಇದ್ದೀನಿ ನೋಡಿರಿ. ಇನ್ನೊಂದು ನಿಮಗೆ ಏನಾರು ಡೌಟ್ ಇತ್ತು ಅಂತಂದರೆ ಎರಡನೇ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಏನು ಅದೇನು ಘನಾಂಧಾರಿ ವಿದ್ಯೆ ಅಲ್ಲ, ನೀವು ಜಾಣ್ರಿದ್ದೀರ, ಹಾಗೆ ಕಿರ್ಗಣ್ಣಗೆ ನೋಡಿ ಕಲ್ತು ಬಿಡ್ತೀರ, ಅದು ನನಗೆ ಗೊತ್ತು. ಕಲ್ತು ಮಾಡಿ ಒಂದು ಸತಿ ಹೇಳ್ರಿ ಹೆಂಗಿತ್ತು ಅಂತ ಕಮೆಂಟ್ ಬಾಕ್ಸ್ನಾಗೆ. ಅಷ್ಟೇ. ಯಾರೇನು ಅಡುಗೆ ಕಲಿಯೋದಕ್ಕೆ ಅವರೇ ಇವರೇ ಅಂತೇನಿಲ್ಲ, ಎಲ್ಲರೂ ಕಲಿಬೇಕು ಈಗಿನ ಕಾಲಕ್ಕೆ. ಅದು ಬರೋಲ್ಲ ಇದು ಬರೋಲ್ಲ ಅಂತಂದರೆ ಭಾಳ ಕಷ್ಟ ಆಗುತ್ತೆ. ಕಲ್ತಿರ್ಬೇಕಷ್ಟೇ, ನಾವು ಯಾರಿಗೂ ಮಾಡಾಕ್ದಿದ್ರೂ ನಮಗಾರ ಮಾಡ್ಕೊಂಡು ತಿನ್ನೋಕಾರ ಆಯಿತು, ನಾವು ಕಲ್ತಿರ್ಬೇಕು. ಹಾಗಾಗಿ ನೋಡಿ, ನಿಮಗೇನಾದರೂ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ವು ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ಥರದ ವೀಡಿಯೋಸ್ಗಳನ್ನು ನಾನು ನಿಮಗೆ ಅಪ್ಲೋಡ್ ಮಾಡಿ ತೋರಿಸ್ತಾ ಇರ್ತೀನಿ. ನೀವೇನಾದರೂ ಹೊಸಬ್ರಾಗಿದ್ದರೆ ಅಡುಗೆ ಕಲಿಯೋದ್ರಲ್ಲಿ ನಮ್ಮ ಅಡುಗೆ ಚಾನಲಿಂದ ನೀವು ಕಲಿಬಹುದು, ನಿಮಗೆ ಆಸಕ್ತಿ ಇದ್ದರೆ ಕಲಿಬಹುದು ಅಂತೇಳಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಥರ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ರಿ. ಏನು ಕಷ್ಟ ಏನು ಆಗಲ್ಲ, ಇದು ನಾನು ನಿಮ್ಗೆ ಹೇಳ್ತಿದ್ದೀನಲ್ಲ. ಹಿಟ್ಟು ಗೋಧಿ ಹಿಟ್ಟು ತೀರಾ ತೆಳ್ಳಗೆ ಕಲಸ್ಕೊಬೇಡ್ರಿ. ಏನಾದ್ರು ಸ್ವಲ್ಪ ತೆಳ್ಳಗಾಗಿತ್ತು ಅಂದರೆ ಮತ್ತೊಂಚೂರು ಹಿಟ್ಟು ಹಾಕಿ ನಿಮ್ಗೆ ಉಜ್ಜಕ್ಕೆ ಬಂದಿಲ್ಲ ಅಂದ ಪಕ್ಷಕ್ಕೆ ಇನ್ನೊಂಚೂರು ಹಿಟ್ಟು ಹಾಕಿ ಇದನ್ನ ಗಟ್ಟಿ ಮಾಡ್ಕೊಂಡು ಉಜ್ಜಿರ ಆಯ್ತು ಅಷ್ಟೇ. ಅದರಲ್ಲಿ ಏನಾಯ್ತಂತ ತೊಲಂಬರ ಅಲ್ವಾ. ಸರಿ ಆಯಿತು, ನಾನು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ಊಟ ಮಾಡಿ ಮಲ್ಕೊಳ್ರಿ, ಯಾಕಂದ್ರೆ ನೈಟ್ ಅಪ್ಲೋಡ್ ಮಾಡ್ತಾಯಿದ್ದೀನಿ ವೀಡಿಯೋನ, ಹಾಗಾಗಿ ಇನ್ನೇನು ಮಲಗೋದೆ ಅಲ್ವಾ. ಹಾಗಾಗಿ ಎಲ್ರಿಗೂ ಕೂಡ ಶುಭರಾತ್ರಿ, ಒಳ್ಳೆಯದಾಗಲಿ.